ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನೋ, ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನೋ, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನೋ, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನೋ. ನೀ ಚಿಂತೆ ಮಾಡಬೇಡ, ನೀ ಒಬ್ಬನೇ ಇಲ್ವಲ್ಲ, ನೀ ಚಿಂತೆ ಮಾಡಬೇಡ, ನೀ ಒಬ್ಬನೇ ಇಲ್ವಲ್ಲ, ನಿನ್ನ ಪಕ್ಕಕ್ಕಿರೋ ವಿಶ್ವಗುರು ಕಾಣೋದಿಲ್ವೇನು, ನಿನ್ನ ಪಕ್ಕಕ್ಕಿರುವ ವಿಶ್ವಗುರು ಕಾಣೋದಿಲ್ವೇನು. ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು. ಬಂಧು ಬಳಗವೆಲ್ಲ ನನ್ನ ಸಾಥ್ ಕೊಡೋದಿಲ್ಲ, ಬಂಧು ಬಳಗವೆಲ್ಲ ನನ್ನ ಸಾಥ್ ಕೊಡೋದಿಲ್ಲ, ಪ್ರೀತಿಯಿಂದ ಮಾತಾಡ್ತಾರೆ ಕೈಲೇನಾಗೋದಿಲ್ಲ, ಪ್ರೀತಿಯಿಂದ ಮಾತಾಡಿಸ್ತಾರೆ ಕೈಲೇನಾಗೋದಿಲ್ಲ. ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು, ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು. ಸ್ಥಾನಮಾನಕ್ಕೆಲ್ಲ ನಿನ್ನ ಹೆಸರು ಲೆಕ್ಕಕ್ಕಿಲ್ಲ, ಸ್ಥಾನಮಾನಕ್ಕೆಲ್ಲ ನಿನ್ನ ಹೆಸರು ಲೆಕ್ಕಕ್ಕಿಲ್ಲ, ಇದ್ದಾಗ ಹತ್ರಕ್ಕಿರುವವರೆಲ್ಲ ಇಲ್ದಾಗ ಯಾರೂ ಇಲ್ಲ, ಇದ್ದಾಗ ಹತ್ರಕ್ಕಿರುವವರೆಲ್ಲ ಇಲ್ದಾಗ ಯಾರೂ ಇಲ್ಲ. ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು, ಯಾಕೋ ಅಣ್ಣ ಸುಮ್ಮನೆ ಕುಂತಿ ಬೇಜಾರಾಗೈತೇನು, ನನ್ನವರಿಲ್ಲಿ ಯಾರೂ ಇಲ್ಲ ಅಂತ ಕುಂತಿಯೇನು. ನೀ ನಂಬಿದಂಥವರೆಲ್ಲ ನಿನ್ನ ನೋಡ್ತಾರಂತೇನಿಲ್ಲ, ನೀ ನಂಬಿದಂಥವರೆಲ್ಲ ನಿನ್ನ ನೋಡ್ತಾರಂತೇನಿಲ್ಲ, ವಿಶ್ವಗುರುವ ನಂಬೋ ಸಾಕು ಮೋಸ ಹೋಗೋದಿಲ್ಲ, ಬಸವಣ್ಣವರ ನಂಬೋ ಸಾಕು ಮೋಸ ಹೋಗೋದಿಲ್ಲ. Thank you.